Hi friends, welcome to my YouTube channel Shri Shri Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ಶ್ರೀರಂಗಪಟ್ಟಣ ಕಾವೇರಿ ಹೊಳೆ ಇದು. ಬನ್ನಿ ನೋಡೋಣ. ಕಾವೇರಿ ಹೊಳೆ ತುಂಬಿ ಸ್ವಲ್ಪ ನೀರು ಇವಾಗ ಕಮ್ಮಿ ಆಗಿದೆ. ನೋಡೋಣ ಅಂತ ಬಂದಿದ್ವಿ ಹೊಳೆ ಹತ್ರ. ಹಾಗೆ ಹೊಳೆ ಹತ್ರ ಬಿಟ್ಟಿಲ್ಲ, ತುಂಬ ನೀರಿದೆ ಅಂತ ಹೇಳಿ ಗೇಟ್ ಹಾಕಿದ್ದಾರೆ. ಫ್ರೆಂಡ್ಸ್, ಅಲ್ಲಿ ಮಧ್ಯೆ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ ಅಲ್ವಾ? ಮುಚ್ಚೋಗಿದೆ ಅದು ದೇವಸ್ಥಾನ, ಸ್ವಲ್ಪ ಕಾಣಿಸ್ತಾ ಇದೆ ಅದು ದೇವಸ್ಥಾನ. ಅದು ಸುಮಾರು ಒಂದು 25 ವರ್ಷ ಹಿಂದೆ ಕಟ್ಟಿರೋ ಅಂಥ ದೇವಸ್ಥಾನ ಅದು. ನೋಡಿ, ತೋರಿಸ್ತಾ ಇದ್ದೀನಿ. ಅದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇದು ತುಂಬ ಜನ ದೇವಸ್ಥಾನನ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನೀರಿರುವಾಗಲೇ ಕಟ್ಟೋಕ್ಕೆ ಟ್ರೈ ಮಾಡಿರೋದು. ತುಂಬ ಜನ ನೈಟು ಇವತ್ತೆಲ್ಲ ಬೆಳಗ್ಗೆ ಕಟ್ಟಿ ಬಂದರೆ ಬೆಳಗ್ಗೆಗೆಲ್ಲ ಕೊಚ್ಕೊಂಡು ಹೋಗ್ಬಿಡ್ತಿತ್ತಂತೆ. ನಮ್ಮ ಯಜಮಾನ್ರು ಟ್ರೈ ಮಾಡಿ ಅಂತ ಯಾರೋ ಬೇರೆಯವ್ರು ಹೇಳಿದ್ಮೇಲೆ ನಮ್ಮ ಯಜಮಾನ್ರು ಟ್ರೈ ಮಾಡೋದಕ್ಕೆ ಅಂತ ಹೋಗಿ ಕಟ್ಟಿದ್ದಾರೆ. ಅದು ದೇವಸ್ಥಾನ ನಿಂತಿದೆ. ವೇಣುಗೋಪಾಲ ಸ್ವಾಮಿ ಆಶೀರ್ವಾದದಿಂದ ನೆನೆಸ್ಕೊಂಡು ಕೈ ಹಾಕಿ ಕಟ್ಟಿರೋದ್ರಿಂದ ಇವತ್ತು ಆ ದೇವಸ್ಥಾನ ಒಂದು ನನಗೊಂದು ಹೆಮ್ಮೆ ಇದೆ, ನೀರಿನ ಮಧ್ಯೆ ಕಟ್ಟಿರೋದು. ಮತ್ತು ಒಂದು ಹೊಳೆ ಹತ್ರ ಹೋದರೆ ಒಂದು ಖುಷಿ ಇದೆ, ನಮ್ಮ ಯಜಮಾನ್ರು ಕಟ್ಟಿರೋದು ಅಂತ ಹೇಳಿ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅದು ಹೊಳೆ ಮಧ್ಯ ಇರೋ ಅಂಥದ್ದು ನೋಡ್ಬೋದು ನೀವು. ಹೊಳೆ ಮಧ್ಯ ಇದೆ, ಆ ನೀರಿನ ಮಧ್ಯೆ ಕಟ್ಟಿರೋದದು. ಇವಾಗ ಒಂದು 25 ವರ್ಷ ಆಗಿದೆ ಕಟ್ಟಿ ಅದನ್ನು. ನಮ್ಮ ಮನೆಯವರು ಕಂಟ್ರಾಕ್ಟ್ರು ಕೆಲಸ ಮಾಡಿಸ್ತಾರೆ, ಮನೆ ಬಿಲ್ಡಿಂಗ್ಗಳು ಕಟ್ಟೋದು ಮತ್ತು ಪ್ಲ್ಯಾನ್ ಹಾಕುವಂಥ ಕೆಲಸನ ಮಾಡ್ತಾರೆ. ಆ ಪ್ಲ್ಯಾನ್ ಹಾಕೇನೆ ಅವರು ಕಟ್ಟಿರೋದು. ತುಂಬ ಖುಷಿಯಾಗುತ್ತೆ ಇದ್ರ ಬಗ್ಗೆ ನನಗೆ ಮಾತಾಡೋದಕ್ಕೆ. ನೋಡಿ, ನಮ್ಮ ಶ್ರೀರಂಗಪಟ್ಟಣ ಕಾವೇರಿ ಹೊಳೆ ಇದು. ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ. ತುಂಬ ಶೂಟಿಂಗ್ ಎಲ್ಲ ತೆಗಿತಾರೆ ಇಲ್ಲಿ ಆವಾಗವಾಗ. ತುಂಬ ಧಾರಾವಾಹಿ ಫಿಲಮ್ಸು ಎಲ್ಲ ತೆಗೆದಿದ್ದಾರೆ. ಖುಷಿಯಾಗುತ್ತೆ ಶ್ರೀರಂಗಪಟ್ಟಣ ಕಾವೇರಿ ಹೊಳೆ ನೋಡಿ. ಸ್ವಲ್ಪ ಇವಾಗ ಕಮ್ಮಿ ಆಗಿದೆ. ನಿನ್ನೆ ಮೊನ್ನೆ ಫುಲ್ಲು ಮುಚ್ಚೋಗಿತ್ತು ದೇವಸ್ಥಾನ, ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ನೀರಿತ್ತು. ಇವಾಗ ಸ್ವಲ್ಪ ಕಮ್ಮಿಯಾಗಿದೆ. ನಾವು ಈ ಕಡೆ ಬಂದು ಸೈಡಲ್ಲಿ ಬಂದು ಅಲ್ಲಿ ಹೋಗೋದಕ್ಕೆ ಮಧ್ಯ ಬಿಡಲ್ಲ ಅಂತ ಹೇಳಿ ಗೇಟ್ ಹಾಕ್ಬಿಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಸ್ವಲ್ಪ ಹೋದವ್ರು ಬಂದವ್ರಿಗೆ ಸ್ವಲ್ಪ ಇಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ಆ ಕಡೆ. ಇದು ಸ್ವಲ್ಪ ಸೈಡಲ್ಲಿ ಇಲ್ಲೂ ಕೂಡ ಅದೇ ಹೊಳೆ ನೀರು ಸ್ವಲ್ಪ ಈ ಕಡೆ ಬರೋದಕ್ಕೆ ಅಂತ ಮಾಡಿದ್ದಾರೆ. ಇಲ್ಲಿ ಬಂದು ನಾವು ನಮ್ಮನೆ ಪಕ್ಕದವರು ನಾವು ಎಲ್ಲರೂ ಬಂದಿದ್ದು. ಹಾಗೆ ಇಲ್ಲಿ ಸ್ವಲ್ಪ ಆಟ ಆಡೋಣ ನೀರಲ್ಲಿ ಅಂತ ಹೇಳಿ ಬಂದು ಇಲ್ಲಿ ಹೋಗ್ತಾ ಇದ್ದೀನಿ ನಾನು ನೀರಲ್ಲಿ ಆಟ ಆಡೋದಕ್ಕೆ ಅಂತ ಹೇಳಿ. ಇಲ್ಲೂ ಕೂಡ ನೀರು ಬರ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಬೇಡ ಬೇಡ ಅಂತ ಹೇಳ್ತಾಯಿದ್ರು. ನಾನು ಸ್ವಲ್ಪ ಸುಮ್ಮನೆ ಹಾಗೆ ಆಟ ಆಡಿಕೊಂಡು ಬಂದ್ವಿ. ತುಂಬ ಖುಷಿಯಾಯಿತು. ನೋಡಿ ನಮ್ಮ ಕಾವೇರಿ ಹೊಳೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಬಾ ಬಾ.